SRI GURUCHARITHRAE ADHYAYA 45. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸದ್ಗುರುಗಳ ಮಹಿಮೆಯನ್ನು ಕೇಳಿದಷ್ಟು ಕೇಳಬೇಕೆನ್ನಿಸುತ್ತಿದೆ. ಇನ್ನು ವಿವರಿಸಬೇಕೆಂದು ನಾಮಾಧಾರಕನು ಕೇಳಿಕೊಳ್ಳಲು ಸಿದ್ಧರು ಈ ರೀತಿ ಹೇಳಿದರು. ನಂದಿ ಶರ್ಮನೆಂಬ ಬ್ರಾಹ್ಮಣನಿಗೆ ಬಿಳಿ ಕುಷ್ಠರೋಗ ಬಂದಿತು. ಆತನು ತುಳಜಾ ಭವಾನಿ ದೇವಿಯನ್ನು 3 ವರ್ಷಗಳು ಉಪಾಸನೆ ಮಾಡಲು ದೇವಿಯು ಸ್ವಪ್ನದಲ್ಲಿ ದರ್ಶನವಿತ್ತು, ಭವಾನಿ ಮಾತಾ, ನೀನು ಹೋಗಿ ಚಂದ್ರಲಾ ಮಾತೆಯನ್ನು ಆರಾಧಿಸು, ಮಾರ್ಗವು ದೊರೆಯುತ್ತದೆ ಎಂದು ಹೇಳಿದಳು. ಆಗ ಆತನು ಹೋಗಿ 7 ತಿಂಗಳು ಆ ಮಾತೆಯನ್ನು ಆರಾಧಿಸಲು ಆಕೆಯು ಸ್ವಪ್ನದಲ್ಲಿ ಕಾಣಿಸಿ, ಗಂಧರ್ವಪುರದಲ್ಲಿರುವ ಸನ್ಯಾಸಿಯನ್ನು ಆಶ್ರಯಿಸು, ನಿನ್ನ ರೋಗವು ವಾಸಿಯಾಗುತ್ತದೆ ಎಂದಳು. ಆತನಿಗೆ ತುಂಬಾ ನೋವುಂಟಾಯಿತು. ದೇವತೆಗಳಿಂದ ಆಗದ ಕೆಲಸ ಒಬ್ಬ ಮನುಷ್ಯನಿಂದ ಆಗುತ್ತದಾ ಎಂದು ಸಂದೇಹ ಉಂಟಾಯಿತು. ದೇವಿಯ ಮೇಲೆ ಕೋಪವೂ ಬಂದಿತು. ಈ ತಾಯಿಯು ತನ್ನ ಕೈಲಾಗದ ವಿಷಯವನ್ನು ತಿಳಿಸಲು 7 ತಿಂಗಳು ಬೇಕಾಯಿತಾ? ನಾನು ಇಲ್ಲಿಂದ ಎಲ್ಲಿಗೂ ಹೋಗುವುದಿಲ್ಲ ಎಂದು ಹಠ ಹಿಡಿದು ಅಲ್ಲೇ ಇದ್ದನು. ಈ ನಂದಿ ಶರ್ಮ ತುಂಬಾ ಮೂರ್ಖನು, ಅವನ ಕತ್ತು ಹಿಡಿದು ಹೊರಹಾಕಿ ಎಂದು ಆದೇಶಿಸಿದಳು. ಅವರು ದೇವಿಯ ಆದೇಶವನ್ನು ತಿಳಿಸಿ ಹೊರಗೆ ಕಳುಹಿಸಿದರು. ಸಂದೇಹ ಉಂಟಾದರೂ ಇನ್ನೂ ತಪ್ಪದೆ ಗುರುಗಳ ದರ್ಶನಕ್ಕಾಗಿ ಗಂಧರ್ವಪುರಕ್ಕೆ ಬಂದನು. ಅಲ್ಲಿಯೂ ಸಹ ತನಗೆ ವಾಸಿಯಾಗದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ತೀರ್ಮಾನದೊಡನೆ ಬಂದನು. ಶ್ರೀ ಗುರುಗಳು ಆತನನ್ನು ನೋಡುತ್ತಲೇ, ಏನಯ್ಯ ನಂದಿ ಶರ್ಮ, ದೇವತೆಗಳು ಹೇಳಿದರೆ ಮಾತ್ರ ಗುರುಗಳ ಹತ್ತಿರ ಯಾತಕ್ಕೆ ಬರಬೇಕು ಎಂದು ಪ್ರಶ್ನಿಸಲು ಗುರುಗಳಿಗೆ ತನ್ನ ವಿಷಯವೆಲ್ಲ ತಿಳಿದು ಬಿಟ್ಟಿದೆ. ಇಂತಹ ಮಹಾತ್ಮರಾದುದರಿಂದಲೇ ಆ ದೇವತೆಗಳು ನನ್ನನ್ನಿಲ್ಲಿಗೆ ಕಳುಹಿಸಿದರು ಎಂದುಕೊಂಡು ಈ ವಿಷಯವನ್ನು ಹೇಳಿ ಅವರ ಪಾದಗಳ ಮೇಲೆ ಬಿದ್ದು, ತಾವು ಇಲ್ಲವೆಂದರೆ ನನಗೆ ಆತ್ಮಹತ್ಯೆಯೇ ಉಳಿದಿರುವುದು ಎಂದನು. ಶ್ರೀ ಗುರುಗಳು ನಕ್ಕು, ಈತನಿಗೆ ಷಟ್ಕೂಲ ತೀರ್ಥದಲ್ಲಿ ಸ್ನಾನ ಮಾಡಿಸಿ ಈ ಬಟ್ಟೆಗಳನ್ನು ಸುಟ್ಟು ಹಾಕಿ ಹೊಸ ಬಟ್ಟೆಗಳನ್ನು ಹಾಕಿಸಿ ಕರೆದುಕೊಂಡು ಬನ್ನಿ ಎಂದು ಶಿಷ್ಯರಿಗೆ ಹೇಳಿದರು. ಹಾಗೆ ಮಾಡಿದ ಕೂಡಲೇ ಆತನಿಗೆ ಕುಷ್ಠರೋಗವು ವಾಸಿಯಾಯಿತು. ಆದರೆ ಕಾಲಿನ ಮೇಲೆ 3 ಮಚ್ಚೆಗಳು ಉಳಿದವು. ಆತನು ಆಶ್ಚರ್ಯದಿಂದ, ಸ್ವಾಮಿ, ತಮ್ಮ ದರ್ಶನದಿಂದ ಎಲ್ಲ ವಾಸಿಯಾಯಿತು, ಇದೇನು ಆಶ್ಚರ್ಯ, ಈ ಸ್ವಲ್ಪ ಉಳಿದು ಹೋಯಿತು ಎಂದನು. ಶ್ರೀ ಗುರುಗಳು ಆಗ, ನಿನಗೆ ಸಂದೇಹ ಬಂದುದರಿಂದ ಅವು ಉಳಿಯಿತು ಎಂದರು. ನನಗೀಗ ಸಂದೇಹವೇನಿಲ್ಲ ಎಂದು ಹೇಳಿದನು. ಹಾಗಾದರೆ ನಿನ್ನ ಭಾವನೆಯೇನೋ ಹೊರಹಾಕು ಎಂದರು. ಆತನು, ಅಯ್ಯ, ನಾನು ವಿದ್ಯಾವಂತನಲ್ಲ, ನಿಮ್ಮನ್ನು ಸ್ತುತಿಸಲು ಎಂದನು. ಆಗ ಸ್ವಲ್ಪ ವಿಭೂತಿಯನ್ನು ಆತನ ಬಾಯಲ್ಲಿ ಹಾಕಿ ಈಗ ಸ್ತುತಿಸು ಎನ್ನಲು ಶ್ರೀ ಗುರುಗಳನ್ನು ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪರೆಂದು ಹೊಗಳುತ್ತಾ ಸ್ತುತಿಸಿದನು. ಆತನಿಗೆ ಗುರುಗಳು ಕವೀಶ್ವರನೆಂದು ಬಿರುದನ್ನಿತ್ತು ಅನುಗ್ರಹಿಸಿದರು ಎಂದು ಸಿದ್ಧರು ಹೇಳಿದರು. ನಾಮಾಧಾರಕ, ಶ್ರೀ ಗುರುಗಳಲ್ಲಿ ಶ್ರದ್ಧೆ ನಂಬಿಕೆ ಇಲ್ಲದಿದ್ದರೂ ನಂದಿ ಶರ್ಮನು ಅನುಗ್ರಹಿಸಲ್ಪಟ್ಟನು. ಏತಕ್ಕೆಂದರೆ ಕಾಯಿಲೆಗಳು ಬಾಧಿಸುತ್ತಿರುವವರ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಹತ್ತಾರು ರೀತಿಯಲ್ಲಿ ಆಲೋಚಿಸುವುದು ಅದರ ಸ್ವಭಾವ ಹಾಗೂ ಅಮಾಯಕತ್ವ. ಆದ್ದರಿಂದ ಆತನು ಗುರುಗಳ ಅನುಗ್ರಹವನ್ನು ಪಡೆಯಬಲ್ಲನಾದನು ಎಂದು ಸಿದ್ಧರು ಹೇಳಿದರು. ಇಲ್ಲಿಗೆ 45ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.